ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂತಹ ಟೂ ಗ್ರಾಮ್ ಗೋಲ್ಡ್ದು ಕ್ರೀಮಿಶ್ ಕಲರ್ದು ಮ್ಯಾಟ್ ಫಿನಿಶಿಂಗ್ ಜುಮ್ಕಾನ ತೊಗೊಂಬಂದಿನಿ. ಎಸ್ ಸ್ನೇಹಿತರೆ, ಬ್ಯೂಟಿಫುಲ್ ಆಗಿದೆ. ಲಾಸ್ಟ್ ಟೈಮು ಕೂಡ ತುಂಬ ಡಿಸೈನ್ಸ್ ಬಂತು, ಬಟ್ ಆದರೆ ಬೇಗನೆ ಸ್ಟಾಕ್ ಔಟ್ ಆಗ್ತಿದೆ. ನೆನಪಲ್ಲಿರಲಿ, ದಯವಿಟ್ಟು ಲೇಟ್ ಮಾಡಬೇಡಿ, ಪಟ್ ಅಂತ ಪರ್ಚೇಸ್ ಮಾಡಿ. ಯಾವ್ದು ಬೇಕಂತ ಮಾರ್ಕ್ ಮಾಡಿ. ಸಿಂಗಲ್ ಜುಮ್ಕಾ ತೊಗೊಬೇಕು ಅಂದರೆ ಅಂದರೆ ಒಂದು ಜೊತೆ ಜುಮ್ಕಾ ತೊಗೋಬೇಕು ಅಂತ ಹೇಳಿದ್ರೆ ತ್ರೀ ಫಿಫ್ಟಿ ಆಗುತ್ತೆ. ಇಲ್ಲ ನಾನು ಮೂರು ಜೊತೆನೂ ತೊಗೊಳ್ತೀನಿ ಅಂದರೆ ಜಸ್ಟ್ ತೌಸಂಡ್ ರುಪೀಸ್ಗೆ ಬರುತ್ತೆ. ಇದೆಲ್ಲನೂ ಥ್ರೆಡ್ ಟೈಪು ಸ್ನೇಹಿತರೆ, ಚಿನ್ನದಲ್ಲಿ ಹೇಗೆ ಬರುತ್ತೆ ಅದೇ ಥರ ಥ್ರೆಡ್ ಟೈಪು, ಪುಷಪ್ ಟೈಪ್ ಅಲ್ಲ ಜುಮ್ಕಾಗಳು. ಸಖತ್ತಾಗಿದೆ, ನಿಧಾನಕ್ಕೆ ಗಮನಿಸಿ ಎಷ್ಟು ಚೆನ್ನಾಗಿದೆ ಅಂತ. ಡಿಸೈನ್ ಅಂತೂ ಅಲ್ಟಿಮೇಟ್ ಅಂತ ಹೇಳ್ಬೋದು. ಒಂಥರ ಸ್ಕ್ವೇರ್ ಟೈಪಲ್ಲಿದೆ, ಬಾಕ್ಸ್ ಟೈಪಲ್ಲಿದೆ. ಜುಮ್ಕಾ ಪರ್ಲ್ದಿದೆ, ಮತ್ತು ಏನು ಪಿಂಕ್ ಸ್ಟೋನ್ ಇದೆ, ಕ್ರಿಸ್ಟಲ್ ಬಿಟ್ಸು ಮತ್ತು ಗ್ರೀನ್ ಕ್ರಿಸ್ಟಲಲ್ಲೂ ಕೂಡ ಇದೆ. ಮತ್ತು ನೋಡಿ ಎಷ್ಟು ಬೊಂಬಾಡ ಇದೆ ಅಂತ. ಸ್ಟೋನ್ ವರ್ಕು ತುಂಬಾ ಚೆನ್ನಾಗಿದೆ. ಗಂಡ ಬೇರುಂಡ ಡಿಸೈನ್ ಇದೆ, ಮೇಲ್ಗಡೆ ಚಕ್ರ ಡಿಸೈನ್ ಬಂದಿದೆ ಈ ಸಾರಿ. ಸಖತ್ತಾಗಿದೆ, ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ನೋಡ್ತಾ ಇದ್ದೀರಲ್ಲ, ಸೂಪರ್ ಆಗಿರುವಂತಹ ಒಂದು ಲಾಂಗ್ ಒಂದು ತ್ರೀ ಗ್ರಾಮ್ ಗೋಲ್ಡ್ದು ಫಸ್ಟ್ ಕ್ವಾಲಿಟಿ ಲಾಂಗ್ ನೆಕ್ಲೆಸ್ನ ತೊಗೊಂಬಂದಿನಿ ಅಂತ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ ಹೆಂಗಿದೆ ಅಂತ. ಇದಕ್ಕೆ ಯೂಸ್ ಮಾಡಿರುವಂತಹ ಒಂದು ಮಣಿಗಳೇನಿದಾವೆ ಇದೆಲ್ಲನೂ ಕೂಡ ಕುಂದನ್ ಸ್ಟೋನ್ಗಳು ಸ್ನೇಹಿತರೆ. ಚಿನ್ನಕ್ಕೆ ಏನು ಯೂಸ್ ಮಾಡ್ತಾರೆ ಅದೇ ಕುಂದನ್ ಸ್ಟೋನ್ಗಳನ್ನು ಯೂಸ್ ಮಾಡಿದ್ದಾರೆ. ಅದೆಷ್ಟು ಸ್ಟೋನ್ಗಳನ್ನು ಯೂಸ್ ಮಾಡಿದ್ದಾರೆ ನೋಡ್ತಾ ಇದ್ದೀರಲ್ಲ. ಉದ್ದಕ್ಕೂ ಲಕ್ಷ್ಮಿ ಒಂದು ಪೆಂಡೆಂಟನ್ನು ಹಾಕ್ಕೊಂಡು ಬಂದಿದ್ದಾರೆ. ಸಖತ್ತಾಗಿದೆ, ಕ್ವಾಲಿಟಿ ಅಂತೂ ಮಸ್ತಾಗಿದೆ. ನಾನು ಹೇಳ್ದ್ನಲ್ಲ, ಇದು ಪ್ಯೂರ್ ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್ ಸ್ನೇಹಿತರೆ, ತ್ರೀ ರೌಂಡ್ ಪಾಲಿಶ್ ಆಗಿದೆ. ಸೊ ಹಾಗಾಗಿ ಇದನ್ನು ತ್ರೀ ಗ್ರಾಮ್ ಗೋಲ್ಡ್ ಅಂತಲೇ ಕರೀತಾರೆ. ಕೆಳಗಡೆ ನೋಡ್ತಾ ಇರ್ಬೋದು, ಕ್ರಿಸ್ಟಲ್ ಬೀಡ್ಸನ್ನು ಹಾಕಿರೋದ್ರಿಂದ ಅದ್ಭುತವಾಗಿ ಕಾಣಿಸ್ತಿದೆ. ಲಕ್ಷ್ಮಿ ಫೇಸನ್ನು ನೋಡ್ತಾ ಇದ್ದೀರಲ್ಲ, ತುಂಬಾ ವರ್ಕ್ಮೆನ್ಶಿಪ್ಪು ತುಂಬಾ ಪರ್ಫೆಕ್ಟ್ ಆಗಿದೆ ಅಂತ ಹೇಳ್ಬೋದು. ಸಖತ್ತಾಗಿದೆ. ಇದೆಲ್ಲಾನು ಫೈವ್ ಇಯರ್ಸ್ ವಾರಂಟಿ ಸ್ನೇಹಿತರೆ. All over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ ಸ್ನೇಹಿತರೆ. ರೇಟ್ ಕೇಳೋದಾದ್ರೆ ಜಸ್ಟ್ ತ್ರೀ ತೌಸಂಡ್. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಮತ್ತು ಎಕ್ಸ್ಟ್ರಾ ಚೈನನ್ನು ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಅದು ಕೂಡ ಸೇಮ್ ಪಾಲಿಶ್ ಆಗಿರೋದು. ನೋಡಿ, ಬ್ಯಾಕ್ ಸೈಡು ಅಷ್ಟೇ, ನೀವು ನೋಡೋದಾದ್ರೆ ಚಿನ್ನ ಏನಿದೆ ಅದೇ ತರಹ ಕಾಣಿಸುತ್ತೆ, ಒಂದು ಚೂರು ಕೂಡ ವ್ಯತ್ಯಾಸ ಗೊತ್ತಾಗೋದಿಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಏಡಿ ಸ್ಟೋನ್ದು ಒಂದು ನೆಕ್ಲೆಸ್ನ ತೊಗೊಂಬಂದಿನಿ. ಎಸ್ ಸ್ನೇಹಿತರೆ, ವೈಟ್ ಅಂಡ್ ಪಿಂಕ್ ಅಲ್ಲಿ ಬೊಂಬಾಟ ಕಾಣಿಸ್ತಿದೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಬೊಂಬಾಟ ಆಗಿದೆ ಅಂತ. ವರ್ಕ್ಮೆನ್ಶಿಪ್ ಅಂತೂ ಮಸ್ತಾಗಿದೆ ಅಂತ ಹೇಳ್ಬೋದು. ಆಲ್ಮೋಸ್ಟ್ ಸ್ಟೋನಲ್ಲೇ ಡೆಕೋರ್ ಮಾಡಿದ್ದಾರೆ ನೋಡಿ. ಸಣ್ಣದು ವೈಟ್ ಸ್ಟೋನ್ಗಳನ್ನು ಹಾಕಿ ನಂತರ ಪಿಂಕ್ ಸ್ಟೋನ್ಗಳು ದಪ್ಪ ದಪ್ಪದ ಹಾಕಿ ಮಾಡಿದ್ದಾರೆ. ಆಲ್ಮೋಸ್ಟ್ ಪಿಂಕ್ ಸ್ಟೋನ್ನಲ್ಲೂ ಮೂರು ಟೈಪ್ ಡಿಸೈನ್ ಅಂದರೆ ಸೈಜಸ್ದು ಸ್ಟೋನ್ಗಳನ್ನು ಹಾಕಿದ್ದಾರೆ ಅಂತ ಹೇಳ್ಬೋದು. ಕ್ವಾಲಿಟಿ ಅಂತೂ ಮಸ್ತಾಗಿದೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು ಪೆಂಡೆಂಟ್ ಸೇರಿ ಒಂದು ನೆಕ್ಲೆಸ್ ಮಾಡಿದ್ದಾರೆ ಅಂತ ಹೇಳ್ಬೋದು. ನೋಡಿ, ಇದೆಲ್ಲ ಸಪ್ರೇಟ್ ಸಪ್ರೇಟ್ ಪೆಂಡೆಂಟ್ ಥರನೇ ಇರುತ್ತೆ. ಅವನ್ನೆಲ್ಲ ಜಾಯಿನ್ ಮಾಡಿಕೊಂಡು ನೆಕ್ಲೆಸ್ ಥರ ಮಾಡಿದ್ದಾರೆ. ಸಖತ್ತಾಗಿದೆ ಸ್ನೇಹಿತರೆ. ಅದಕ್ಕೆ ಇಯರಿಂಗ್ಸ್ ನೋಡಿದಿರಲ್ಲ, ಇದಕ್ಕೆ ಹೇಗಿದೆ ಅದೇ ಥರ ನೆಕ್ಲೆಸ್ಗೆ ತಕ್ಕನಾಗೆ ಇಯರಿಂಗ್ಸ್ ಇದೆ. ಬೊಂಬಾಟ ಇದೆ. ಇದು ಅಷ್ಟೇ ಪುಷಪ್ ಟೈಪು ಸ್ನೇಹಿತರೆ, ಥ್ರೆಡ್ ಟೈಪ್ ಇರೋದಿಲ್ಲ.
ರೇಟ್ ಕೇಳೋದಾದರೆ ಜಸ್ಟ್ ಸೆವೆನ್ ಫಿಫ್ಟಿಗೆ ಕೊಡ್ತಾ ಇದೀವಿ with all over Karnataka free shipping, cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂತಹ ಒಂದು ವಂಕಿ ಉಂಗುರಗಳನ್ನು ತಗೊಂಬಂದಿನಿ. ಪ್ರತಿ ದಿವಸ ನೋಡ್ತಾ ಇರ್ಬೋದು, ದೀಸಾ ಫ್ಯಾಷನಲ್ಲಿ ಹೊಸ ಹೊಸ ವಂಕಿ ಉಂಗುರಗಳು ಬರ್ತಾನೆ ಇದ್ದಾವೆ. ಇವತ್ತಂತೂ ಬ್ಯೂಟಿಫುಲ್ ಆಗಿದೆ ಸ್ನೇಹಿತರೆ, ಅಲ್ಟಿಮೇಟ್ ಕ್ವಾಲಿಟಿ ಅಂತ ಹೇಳ್ಬೋದು. ಮತ್ತು ಗೆಜ್ಜೆ ಹಾಕಿದ್ದಾರೆ ಕೆಳಗಡೆ. ಮತ್ತು ನೋಡ್ತಾ ಇದ್ದೀರಲ್ಲ, ಮಿಡ್ಲಲ್ಲಿ ಒಂದು ಫ್ಲವರನ್ನು ಹಾಕಿದ್ದಾರೆ. ಒಂಥರ ಡಿಫ್ರೆಂಟ್ ಡಿಸೈನ್ ಅಂತ ಹೇಳ್ಬೋದು. ನೋಡಿ, ಹಾವು ಸುತ್ತದಂಗೆ ಸುತ್ತಕೊಂಡಿದೆ ಅಂತಲೇ ಹೇಳ್ಬೋದು. ನೋಡಿ, ಸಕ್ಕತ್ತಾಗಿದೆ. ಆ ವೈಟ್ ಕಲರ್ ಸ್ಟೋನನ್ನು ಸುತ್ತಲೂ ಹಾಕಿದ್ದಾರೆ. ಬೊಂಬಾಟಾಗಿದೆ. ಒನ್ ಗ್ರಾಮ್ ಗೋಲ್ಡು, ಇದೆಲ್ಲದಕ್ಕೂ ಒನ್ ಇಯರ್ ವಾರಂಟಿ. ಸ್ನೇಹಿತರೆ, ಸೋಪ್ ವಾಟರ್ ಮತ್ತು ಪರ್ಫ್ಯೂಮ್ಗೆ ಹಾಕಲಿಲ್ಲ ಅಂದರೆ ಎಷ್ಟು ವರ್ಷ ಬೇಕಾದರೂ ನಿಮಗೆ ಇದೇ ಥರ ಇರುತ್ತೆ, ಒಂಚೂರು ವ್ಯತ್ಯಾಸನೇ ಆಗೋದಿಲ್ಲ ಕಲರು. ಬೊಂಬಾಟ ಇದೆ. ಮತ್ತು ಬ್ಯಾಕ್ ಸೈಡ್ ನೋಡಿ, ನೀವು ಪ್ರೆಸ್ ಮಾಡಿದ್ರೆ ಇದನ್ನು ಚಿಕ್ಕದಾಗುತ್ತೆ, ಎಳೆದ್ರೆ ಅಗಲ ಆಗುತ್ತೆ. ಸೊ ಕ್ವಾಲಿಟಿ ಮಾತ್ರ ಅಲ್ಟಿಮೇಟ್ ಆಗಿದೆ. ಒಂದು ಸೆಟ್ಗೆ ಅಂದರೆ ಒಂದು ವಂಕಿ ಉಂಗುರಕ್ಕೆ ಟೂ ಫಿಫ್ಟಿ ಆಗುತ್ತೆ. ನೀವು ಎಷ್ಟು ಬೇಕಾದರೂ ತೊಗೋಬೋದು. ಬೇಗ ಪರ್ಚೇಸ್ ಮಾಡಿ, ಯಾಕೆಂದರೆ ಸ್ಟಾಕ್ ಔಟ್ ಆಗಿಬಿಡುತ್ತೆ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, three gram gold pendant with pearl chain, ಅದು ಕೂಡ ತ್ರೀ ಲೇಯರ್ ಪರ್ಲ್ ಚೈನು. ಈ ತರಹ ಹೊಸ ಹೊಸ ಜ್ಯುವೆಲ್ರಿ ನೋಡಬೇಕು ಅಂದರೆ ನೀವು ದಿಸಾ ಫ್ಯಾಷನ್ಗೆ ಬರಬೇಕು ಸ್ನೇಹಿತರೆ. ಪೆಂಡೆಂಟ್ ಅಂತೂ ಅದ್ಭುತವಾಗಿದೆ. ವಿತ್ ತ್ರೀ ಗ್ರಾಮ್ ಗೋಲ್ಡ್ ಜೊತೆಗೆ ಆ ಒಂದು ಸ್ಟೋನ್ ವರ್ಕನ್ನು ನೋಡಿ, ಜೇಡ ಜಡ ಅಂತಾರೆ ಇದಕ್ಕೆ ಸ್ಟೋನ್ಗಳಿಗೆ, ಆ ಥರ ಜಡ ಸ್ಟೋನ್ಗಳನ್ನು ಹಾಕಿದ್ದಾರೆ. ಮತ್ತು ಪರ್ಲ್ಗಳನ್ನು ನೋಡ್ತಾ ಇರ್ಬೋದು, ಕ್ಯಾಪ್ ಪರ್ಲ್ಗಳನ್ನು ಹಾಕಿ ಮಾಡಿದ್ದಾರೆ, ಸಖತ್ತಾಗಿದೆ. ವರ್ಕ್ಮೆನ್ಶಿಪ್ ನೋಡ್ತಾ ಇರ್ಬೋದು, ಸಖತ್ ವರ್ಕ್ಮೆನ್ಶಿಪ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಮತ್ತು ಪೆಂಡೆಂಟ್ಗಳಿಗೆ ನೋಡ್ತಾ ಇದ್ದೀರಲ್ಲ, ಮೋಪ್ಗಳನ್ನು ಹಾಕಿದ್ದಾರೆ. ಪರ್ಲ್ಗೆ ಆಲ್ಮೋಸ್ಟ್ ಎಂಟು ಮೋಪ್ಗಳನ್ನು ಹಾಕಿದ್ದಾರೆ. ಸೊ ಹಂಗಾಗಿ ಹೈಲೈಟಾಗಿ ಕಾಣಿಸ್ತಿದೆ ಸ್ನೇಹಿತರೆ. ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ. ಪರ್ಲ್ ನೋಡ್ರಿ ಎಷ್ಟು ಚೆನ್ನಾಗಿದೆ ಅಂತ. ಇದೆಲ್ಲದಕ್ಕೂ five years warranty with all over Karnataka free shipping, cash on delivery ಇಲ್ಲ. ಮೇಲ್ಗಡೆ ನಮ್ಮಲ್ಲಿ ಸಿಗುವಂಥ ಪರ್ಲ್ಗಳೆಲ್ಲ ಹೆವಿ ಕ್ವಾಲಿಟಿದು ಸ್ನೇಹಿತರೆ. ಮೇಲ್ಗಡೆ ಸಿಪ್ಪೆ ಹಿಡಿಯೋದು ಆ ಥರ ಚಾನ್ಸಸ್ ಇಲ್ಲ. ಇದು ಟೂ ತೌಸಂಡ್ ಟೂ ಹಂಡ್ರೆಡ್ ಆಗುತ್ತೆ with all over Karnataka free shipping, cash on delivery ಇಲ್ಲ. ಸ್ನೇಹಿತರೆ, ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount ಇದೆ. ನಾನು ಹೇಳಿದ್ನಲ್ಲ, ಪರ್ಲ್ಗಳನ್ನು ಹೆವಿ ಕ್ವಾಲಿಟಿ ಇದು, ಮೇಲ್ಗಡೆ ಸಿಪ್ಪೆ ಹಿಡಿಯೋದು ಕಪ್ಪಾಗುವಂಥ ಚಾನ್ಸಸ್ಸೇ ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಯಾಕೆಂದರೆ ಈ ಥರದ ಸೆಟ್ಗಳೆಲ್ಲನೂ ತುಂಬಾ ಕಡಿಮೆ ಸ್ಟಾಕ್ ಬಂದಿರುತ್ತೆ, ಮತ್ತೆ ರೀಸ್ಟಾಕ್ ಆಗುವಂಥ ಚಾನ್ಸಸ್ಸು ಇರೋದಿಲ್ಲ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಪಂಚಲೋಹದಲ್ಲಿ ಸ್ಟೋನ್ದು ಗಟ್ಟಿ ಒಂದು ಓಲೆಗಳನ್ನು ತಗೊಬಂದಿದ್ದೀನಿ. ಗಟ್ಟಿ ಓಲೆಗಳು ತುಂಬಾ ಇಷ್ಟಪಡ್ತಾರೆ ಕಸ್ಟಮರ್ಸು. ಸೊ ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ನಾನು ನಾಲ್ಕು ಡಿಸೈನಲ್ಲಿ ತೊಗೊಂಬಂದಿದ್ದೀನಿ ಮತ್ತು ಎರಡು ಕಲರಲ್ಲಿ ತೊಗೊಂಬಂದಿದ್ದೀನಿ. ಇದು ನೋಡ್ತಾ ಇರ್ಬೋದು ಹೆಂಗಿದೆ ಅಂತ. ಇದು ಗ್ರೀನ್ ಕಲರ್ ಸ್ಟೋನ್ ಮಿಡ್ಲಲ್ಲಿ ಇದ್ರೆ ಸುತ್ತಲೂ ವೈಟ್ ಕಲರ್ ಸ್ಟೋನ್ ಇದೆ. ಮತ್ತು ಇದು ನೋಡ್ತಾ ಇದ್ದೀರಲ್ಲ, ಚಕ್ರ ಟೈಪ್ ಇದೆ. ಇದರಲ್ಲಿ ಸುತ್ತಲೂ ವೈಟ್ ಸ್ಟೋನ್ ಇದ್ದರೆ ಮಧ್ಯದಲ್ಲಿ ಪಿಂಕ್ ಸ್ಟೋನ್ ಇದೆ. ಮತ್ತು ಇದು ನೋಡಿ, ಇದು ಒಂಥರ ಡಿಫ್ರೆಂಟ್ ಒಂದು ಡಿಸೈನ್ ಅಂತ ಹೇಳ್ಬೋದು. ಇದು ನೋಡಿ, ಇನ್ನೊಂಥರ ಡಿಫ್ರೆಂಟು. ಸೊ ಆಲ್ಮೋಸ್ಟ್ ನಾಲ್ಕು ಡಿಸೈನು ಎರಡು ಕಲರಲ್ಲಿ ತೊಗೊಂಬಂದಿನಿ. ನಿಮ್ಗೆ ಯಾವ್ದು ಬೇಕಾದರೂ ತೊಗೋಬಹುದು. ಒಂದು ಸೆಟ್ಗೆ ಒಂದು ಸೆಟ್ಗೆ ಟೂ ಫಿಫ್ಟಿ ಆಗುತ್ತೆ ಸ್ನೇಹಿತರೆ. ನೀವು ನಾಲ್ಕು ಸೆಟ್ಟನ್ನು ತೊಗೊಳ್ತೀನಿ ಅಂದರೆ ಜಸ್ಟ್ ಏಯ್ಟ್ ಹಂಡ್ರೆಡ್, ಅಲ್ಲಿಗೆ ಟೂ ಹಂಡ್ರೆಡ್ ರುಪೀಸ್ ಸೇವ್ ಆಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡಿ. ನೋಡ್ತಾ ಇರ್ಬೋದು, ಎಲ್ಲಾನು ಥ್ರೆಡ್ ಟೈಪು, ಚಿನ್ನದಲ್ಲಿ ಹೆಂಗೆ ಬರುತ್ತೆ ಅದೇ ಥರ ಬರುತ್ತೆ. ಮತ್ತು ಇದೆಲ್ಲನೂ ಹೆವಿ ತಿರ್ಪಗಳು ಸ್ನೇಹಿತರೆ, ನಾರ್ಮಲ್ ತಿರ್ಪಗಳಲ್ಲ, ಹೆವಿ ತಿರ್ಪಗಳು. ನೋಡ್ತಾ ಇರ್ಬೋದು, ಸಖತ್ತಾಗಿದೆ ಕ್ವಾಲಿಟಿ. ಮತ್ತು ಸ್ಟ್ರಕ್ ಆಗೋದು ಮತ್ತು ಡ್ಯಾಮೇಜ್ ಆಗೋದು ಆ ಥರ ಚಾನ್ಸಸ್ಸೇ ಇಲ್ಲ. ಎಷ್ಟು ಬೇಕಾದರೂ ಸಿಗುತ್ತೆ ನಿಮಗೆ. ಕ್ವಾಲಿಟಿ ಅಂತೂ ಹೇಳಿದ್ನಲ್ಲ, ಟೂ ಇಯರ್ಸ್ ವಾರಂಟಿ ಇರುತ್ತೆ. ಸೋಪ್ ವಾಟ್ರ್ ಪರ್ಫ್ಯೂಮ್ಗೆ ಹಾಕಲಿಲ್ಲ ಅಂದರೆ ನಿಮಗೆ ಇನ್ನೂ ನೂರು ವರ್ಷ ಬೇಕಂದ್ರೂ ಏನೂ ಆಗೋದಿಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ, ತುಂಬ ದಿವಸ ಆದಮೇಲೆ ಈ ಪೆಂಡೆಂಟ್ ಬಂದಿದೆ ಸ್ನೇಹಿತರೆ. ಸಖತ್ತಾಗಿದೆ ನೋಡಿ, ಕ್ವಾಲಿಟಿ ಮಾತ್ರ ಅದ್ಭುತವಾಗಿದೆ. ಈ ಥರ ಪೆಂಡೆಂಟ್ಗಳು ಬಂದಾಗ ಪಟ್ಟಂತ ಪರ್ಚೇಸ್ ಮಾಡ್ಕೊಂಬಿಡಿ. ಯಾಕೆ ಅಂತ ಹೇಳಿದ್ರೆ ತುಂಬ ದಿವಸ ಆದಮೇಲೆ ರೀಸ್ಟಾಕ್ ಆಗಿರುವಂಥ ಪೆಂಡೆಂಟ್ ಅಂತ ಹೇಳ್ಬೋದು. ಹೆಂಗಿದೆ ನೋಡ್ತಾ ಇದ್ದೀರಲ್ಲ, ಕೆಳಗಡೆನೂ ಪರ್ಲ್ ಇದೆ ಮತ್ತು white and dark pink ಸ್ಟೋನನ್ನು ಹಾಕಿದ್ದಾರೆ. ಮತ್ತು ಪೀಕಾಕ್ಗೂ ಅಷ್ಟೇ white and dark pink ಸ್ಟೋನನ್ನು ಹಾಕಿದ್ದಾರೆ. ಮತ್ತು ಲಕ್ಷ್ಮಿ ಫೇಸನ್ನು ನೋಡ್ತಾ ಇರ್ಬೋದು, ತುಂಬಾ ಒಳ್ಳೆ ಕ್ರೀಮಿಶ್ ಕಲರ್ ಇದೆ ಸ್ನೇಹಿತರೆ. ಮತ್ತು ಇನ್ನು ನಮ್ಮಲ್ಲಿ ಸಿಗುವಂಥ ಪರ್ಲ್ ಚೈನ್ಗಳ ಬಗ್ಗೆ ಎಲ್ಲ ಗೊತ್ತು. ಟ್ಯಾಗಡ್ ಪರ್ಲು ಸ್ನೇಹಿತರೆ, ಎಕ್ಸಾಕ್ಟ್ ಮೂವತ್ತು ಇಂಚ್ ಇರುತ್ತೆ. ನೀವು ಎಲ್ಲಿ ಬೇಕಾದರೂ ಹೋಗಿ ಚೆಕ್ ಮಾಡ್ಕೋಬಹುದು. ಮತ್ತು ಇದರಲ್ಲಿ ಹಾಕಿರುವಂಥ ಪರ್ಲ್ ಏನಿದೆ, ಇದರ ಪಾಲಿಶ್ ಯಾವುದೇ ಕಾರಣಕ್ಕೂ ಮೇಲ್ಗಡೆ ಸಿಪ್ಪೆ ಹಿಡ್ಕೊಳ್ಳೋದು, ಕಪ್ಪಾಗುವಂಥ ಚಾನ್ಸಸ್ಸೇ ಇಲ್ಲ. ಎರಡು ವರ್ಷ ವಾರಂಟಿ ಕೊಡ್ತೀವಿ ಸ್ನೇಹಿತರೆ. ಎರಡು ವರ್ಷದಲ್ಲಿ ಏನಾದರೂ ಶೇಡ್ ಆಯಿತು ಅಂತ ಹೇಳಿದ್ರೆ ಎಕ್ಸ್ಚೇಂಜ್ ಕೊಟ್ಬಿಡ್ತೀವಿ. ಹೆವಿ ಕ್ವಾಲಿಟಿ ಸ್ನೇಹಿತರೆ. ಮತ್ತು ಪೆಂಡೆಂಟನ್ನು ನೋಡ್ತಾ ಇರ್ಬೋದು, ರಿಮೂವ್ ಮಾಡ್ಕೋಬಹುದು. ಮತ್ತು ನೀವು ಬೇರೆ ಚೈನ್ಗಳಿಗೂ ಯೂಸ್ ಮಾಡ್ಬೋದು. ನೋಡಿ, ಹುಕ್ಕಿರೋದ್ರಿಂದ ಯಾವ ಥರ ಬೇಕಾದರೂ ಯೂಸ್ ಮಾಡ್ಬೋದು. ರೇಟ್ ಕೇಳೋದಾದರೆ eleven hundred with all over Karnataka free shipping. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount ಕೂಡ ಸಿಗುತ್ತೆ.